ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಯಾಜ್ಞವಲ್ಕ್ಯನು ಜನಕನಿಗೆ ಸಾಂಖ್ಯ ದರ್ಶನವನ್ನು ಹೇಳಿದುದು ಎಂಬ 320ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಕ ಮಹಾರಾಜ, ಕೇಳು. ಗುಣವಿಲ್ಲದವನು ಗುಣಿಯಾಗುವುದಿಲ್ಲ, ಗುಣವುಳ್ಳವನನ್ನು ನಿರ್ಗುಣಿಯನ್ನಾಗಿ ಮಾಡುವುದೂ ಸಾಧ್ಯವಿಲ್ಲ. ಈ ತತ್ವವನ್ನೇ ಯಥಾವತ್ತಾಗಿ ನಿನಗೆ ತಿಳಿಸುವೆನು, ಕೇಳು. ತತ್ವಜ್ಞರು ಮಹಾತ್ಮರು ಆದ ಋಷಿಗಳು ಗುಣ ಸಂಬಂಧದಿಂದ ಪುರುಷನು ಗುಣಿಯಾಗುವನೆಂದು ಹೇಳುವರು. ಅವನು ಸಹಜ ಸ್ಥಿತಿಯಲ್ಲಿ ನಿರ್ಗುಣನೇ, ಗುಣಗಳಲ್ಲಿಯೇ ತೊಳಲುತ್ತಾ ಮೂಢನೆನಿಸಿದವನು. ಆ ಗುಣಗಳನ್ನು ತನಗೆ ತಾನೇ ಉಪಯೋಗಿಸುವನು. ಅಂತಹವನು ತನ್ನ ಆತ್ಮಸ್ವರೂಪವನ್ನು ತಿಳಿಯಲಾರನು. ತನಗಿಂತಲೂ ಮೇಲಾದವನೇ ಇಲ್ಲವೆಂದು ಯಾವಾಗಲೂ ಅಭಿಮಾನದಲ್ಲಿ ಇರುವನು. ಜೀವನಿಗೆ ಈ ಸ್ಥಿತಿಯು ಪ್ರಕೃತಿ ಸಂಬಂಧದಿಂದ ಬರುವುದು. ಆ ಪ್ರಕೃತಿಯನ್ನು ಜಡವೆನ್ನುವರು. ಆ ಪ್ರಕೃತಿ ಸಂಬಂಧವುಳ್ಳವನಾದರೂ ಆತ್ಮನು ನಿತ್ಯನು ನಾಶರಹಿತನೂ ಆಗಿರುವುದರಿಂದಲೂ ಪ್ರಕೃತಿಯು ನಾಶ ಹೊಂದತಕ್ಕುದಾಗಿರುವುದರಿಂದಲೂ ಅದಕ್ಕೆ ಜಡತ್ವವೆಂಬುದೇ ಸಿದ್ಧವು. ಅಜ್ಞಾನದಿಂದ ಆತ್ಮನು ಗುಣಗಳನ್ನು ಸೃಷ್ಟಿಸುತ್ತಾ ತನ್ನನ್ನೇ ತಾನು ತಿಳಿಯದಿರುವಾಗ ಆ ಆತ್ಮಕ್ಕೆ ಮುಕ್ತಿಯಿಲ್ಲ. ಈ ಗುಣ ಸಂಬಂಧದಿಂದ ಸೃಷ್ಟಿಗೆ ತಾನು ಕರ್ತನಾದುದರಿಂದ ಆತ್ಮನು ಸೃಷ್ಟಿ ಧರ್ಮವುಳ್ಳವನೆಂದು ಹೇಳಲ್ಪಡುವನು. ಯೋಗಗಳಿಗೆ ಕರ್ತೃವಾದುದರಿಂದ ಯೋಗ ಧರ್ಮನೆಂದು, ಪ್ರಕೃತಿಯನ್ನು ಅಂದರೆ ಪ್ರಜೆಗಳನ್ನು ಉಂಟು ಮಾಡುವುದರಿಂದ ಪ್ರಕೃತಿ ಧರ್ಮನೆಂದು, ಬೀಜಗಳನ್ನು ಉಂಟು ಮಾಡುವುದರಿಂದ ಬೀಜ ಧರ್ಮನೆಂದು ಅವನು ಕರೆಯಲ್ಪಡುವನು. ಮತ್ತು ಗುಣಗಳ ಉತ್ಪತ್ತಿಗೂ ಲಯಕ್ಕೂ ಅವನು ಸ್ಥಾನವಾಗಿರುವುದರಿಂದಲೂ ಉದಾಸೀನನಾಗಿರುವುದರಿಂದಲೂ ಅನನ್ಯನಾಗಿರುವುದರಿಂದಲೂ ಗುಣಗಳಲ್ಲಿ ಅಭಿಮಾನ ಮಾತ್ರದ ಸಂಬಂಧವುಳ್ಳವನಾಗಿರುವುದರಿಂದಲೂ ಆತ್ಮನನ್ನು ಜ್ಞಾನಿಗಳು ನಿರ್ಗುಣನೆಂದೇ ಎಣಿಸುವರು. ಪ್ರಕೃತಿಯನ್ನು ನಿತ್ಯವೆಂದು, ನಶ್ವರವೆಂದು, ಕಾರಣ ರೂಪದಲ್ಲಿ ಅದು ಅವ್ಯಕ್ತವೆಂದು, ಕಾರ್ಯರೂಪದಲ್ಲಿ ವ್ಯಕ್ತವೆಂದು ಹೇಳುವರು. ಹೀಗೆ ಜ್ಞಾನಿಗಳು ಆತ್ಮನಿಗೆ ಅವ್ಯಕ್ತವಾದೊಡನೆ ಐಕ್ಯವನ್ನು, ಸಹಜವಾಗಿ ಭೇದವನ್ನು ಹೇಳುವರು. ಯಾವಾಗಲೂ ಶಾಶ್ವತ ನೆನೆಸಿದ ಪುರುಷನೇ ಬೇರೆ, ನೆಲೆಯಿಲ್ಲದ ಅವ್ಯಕ್ತವೆಂಬುದೇ ಬೇರೆ. ದರ್ಭೆಗಳ ನಡುವೆ ಹಂಚಿ ಕಡ್ಡಿಗಳ ಹಾಗೆ ಅದು ಸೇರಿರುವುದು. ದರ್ಭೆಗಳ ಗುಂಪಿನಲ್ಲಿ ಹಂಚಿ ಕಡ್ಡಿ ಹೇಗೋ ಹಾಗೆ ಇದು ತಿಳಿಯಲಾರದು. ಇದರಂತೆಯೇ ಇವೆರಡರಲ್ಲಿ ಒಂದನ್ನು ಸೊಳ್ಳೆಗಳಿಗೂ ಮತ್ತೊಂದನ್ನು ಅತ್ತಿಯ ಹಣ್ಣಿಗೂ ಹೋಲಿಸಬಹುದು. ಅತ್ತಿಯ ಹಣ್ಣಿನಲ್ಲಿ ಇದ್ದರೂ ಸೊಳ್ಳೆಗಳು ಅದರೊಡನೆ ಸಂಬಂಧಿಸುವುದಿಲ್ಲ. ಅವೆರಡೂ ಬೇರೆ ಎಂದೇ ತಿಳಿಯಬೇಕು. ಇದರಂತೆ ಮತ್ಸ್ಯವನ್ನು ಜಲವನ್ನು ಉದಾಹರಿಸಬಹುದು. ನೀರಿನಲ್ಲಿ ಮತ್ಸ್ಯವಿದ್ದರೂ ಅದು ಆ ನೀರಿನಲ್ಲಿ ಅದು ಸಂಭವಿಸುವುದಿಲ್ಲ.
ಅಗ್ನಿಯು ಮತ್ತು ಲೋಹಗಳನ್ನು ಕಾಯಿಸುವುದಕ್ಕೆ ಬೇಕಾದ ಕುಮಟಿಯು ಬೇರೆ ಬೇರೆಯಾಗಿವೆ. ಅದು ಅಗ್ನಿಯಲ್ಲಿ ಸಂಬಂಧಿಸುವುದಿಲ್ಲ. ಇದರಂತೆಯೇ ತಾವರೆ ಎಲೆಯು ನೀರು ಸೇರಿದ್ದಾಗಲೂ ಬೇರೆ ಬೇರೆಯಾಗಿಯೇ ಇರುವವೇ ಹೊರತು ಆ ಎಲೆಗೆ, ಅಂದರೆ ತಾವರೆ ಎಲೆಗೆ ನೀರು ಸಂಬಂಧಿಸುವುದಿಲ್ಲ. ಪ್ರಾಕೃತ ಜನರು ನಿತ್ಯವಾದ ಈ ಗುಣಗಳಲ್ಲಿ ತಮಗಿರುವ ಸಂಬಂಧವನ್ನು, ಅವುಗಳ ಸ್ಥಿತಿಯನ್ನು, ತತ್ವವನ್ನು ಅರಿಯಲಾರರು. ಬೇರೆ ವಿಧದಿಂದ ನೋಡುವವರಿಗೂ ಆ ನಿಜ ಜ್ಞಾನವು ಹುಟ್ಟದು. ಅಂತಹವರು ಘೋರವಾದ ನರಕವನ್ನೇ ಹೊಂದುವರು. ಸಾಂಖ್ಯ ಜ್ಞಾನವು ಆ ಗುಣಗಳನ್ನು ಪ್ರತ್ಯೇಕಿಸಿ ತಿಳಿಯುವಂತೆ ಮಾಡುವುದು. ಅದರಿಂದಲೇ ಸಾಂಖ್ಯರು ಕೈವಲ್ಯವನ್ನು ಹೊಂದುವರು. ತತ್ವಜ್ಞರಾದ ಇತರ ಶಾಸ್ತ್ರಜ್ಞರ ನಿಶ್ಚಯವೂ ಇದೆ. ಇನ್ನು ಯೋಗಿಗಳ ಜ್ಞಾನವನ್ನು ನಿನಗೆ ಹೇಳುವೆನು ಕೇಳು. ಇದು 320ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.